Hello friends, ನಮಸ್ತೆ, welcome back to Neelu Cooking. Vada ಇಷ್ಟಪಡೋರಿಗೆ ಇದಂತೂ ಒಂದು ಒಳ್ಳೆ ಬೆಸ್ಟ್ ವಡೆ ರೆಸಿಪಿ. ಯಾವಾಗಲೂ ಕಡಲೆಬೇಳೆ ವಡೆ ಹಾಗೆಯೇ ಉದ್ದಿನ ವಡೆ ಈ ಥರದ್ದು ಹಾಕ್ತೀರಾ, ಇದನ್ನ ಒಂದ್ಸತಿ ಟ್ರೈ ಮಾಡಿ ನೋಡಿ, ಸಖತ್ ಇಷ್ಟ ಆಗುತ್ತೆ. ಒಂದೊಂದ್ಸತಿ ನೀವು ಮತ್ತೆ ಮತ್ತೆ ಇದೇ ಥರ ಮಾಡ್ಕೊಂಡು ತಿಂತೀರಾ. ಸೊ ಲೇಟ್ ಮಾಡ್ತೀರಾ, ಈ ಗರಿಗರಿಯಾದ ಮೊಳಕೆ ಕಾಳಿನ ವಡೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋ ನೋಡ್ತಿರೋರು ಮಿಸ್ ಮಾಡದೆ ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಸಖತ್ ಇಷ್ಟ ಆಗ್ಬಿಡತ್ತೆ. ಸೊ ಮೊದಲನೇದಾಗಿ ನಾವು ಮೊಳಕೆ ಕಾಳನ್ನ ತಗೋಬೇಕಾಗತ್ತೆ. ನಾನಿಲ್ಲಿ ಹೆಸರು ಕಾಳು ಮತ್ತು ಹುರುಳಿ ಕಾಳನ್ನ ತಗೊಂಡಿದ್ದೀನಿ. ನೀವು ಬೇರೆ ಯಾವುದೇ ಆಗಲಿ ಮೊಳಕೆ ಕಾಳನ್ನ ತಗೊಂಡು ನೀವು ಇದೇ ವಿಧಾನದಲ್ಲಿ ಈ ವಡೆನ ಮಾಡ್ಕೊಳ್ಬೋದು. ಬರೀ ಹೆಸರು ಕಾಳಲ್ಲಾದ್ರೂ ಮಾಡ್ಕೋಬೋದು ಅಥವಾ ಬರೀ ಹುರುಳಿ ಕಾಳನ್ನಾದ್ರೂ ಮಾಡ್ಕೊಳ್ಬೋದು, ಯಾವುದಾದ್ರೂ ಸರಿ. ಈಗ ಇವೆರಡೂ ಸಹ ತಗೊಂಡು ಒಂದೊಂದು ಬೌಲ್ ತಗೊಂಡಿದ್ದೀನಿ, ಒಂದು ಪಕ್ಕಕ್ಕೆ ಇಟ್ಕೊಳ್ಳಿ ಚೆನ್ನಾಗಿ ತೊಳೆದು. ಈಗ ಒಂದು ಮಿಕ್ಸರ್ ಜಾರ್ ತಗೊಂಡು ಅದರಲ್ಲಿ 1 ಇಂಚ್ ಆಗುವಷ್ಟು ಶುಂಠಿ, ಹಾಗೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಅಥವಾ ಒಣಗಿದ ಮೆಣಸಿನ್ಕಾಯಿ ಯಾವುದಾದ್ರೂ ಸರಿ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಇಷ್ಟನ್ನ ಹಾಕ್ಕೊಂಡು ಫಸ್ಟ್ ಒಂದ್ಸತಿ ರುಬ್ಕೊಂಬಿಡಿ. ಈ ಥರ ತರಿತರಿಯಾಗಿ ರುಬ್ಬಿದ ನಂತರ ಮತ್ತೆ ಇದಕ್ಕೆ ನಾವು ಕಾಳನ್ನ ತಗೊಂಡಿದ್ದೀವಲ್ಲ ಮೊಳಕೆ ಕಾಳು, ಸೊ ಅದನ್ನು ಹಾಕ್ಕೊಂಡ್ಬಿಟ್ಟು ತರಿತರಿಯಾಗಿ ನಾವು ಇದನ್ನ ಆನು ಮತ್ತು ಆಫ್ ಮಾಡಿಕೊಂಡು ರುಬ್ಕೋಬೇಕಾಗತ್ತೆ. ಇದೇ ಥರ ಇದ್ದರೆ ನಮಗೆ ವಡೆ ಅನ್ನೋದು ತುಂಬ ರುಚಿಯಾಗಿ ತಿನ್ನುವಾಗ ಇನ್ನೂ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಈ ಥರ ನಾವು ಸ್ವಲ್ಪ ತರಿತರಿಯಾಗಿ ರುಬ್ಬಿ ತಗೊಳ್ಬೇಕು. ಈ ಥರ ನಾವು ಇದನ್ನ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡ್ರೆ ವಡೆ ಅನ್ನೋದು ತುಂಬ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಬರುತ್ತೆ. ಅದೇ ನಿಮಗೆ ಸ್ವಲ್ಪ ಮೆತ್ತಗೆ ಬೇಕು ಅನ್ನೋದಾದರೆ ಇನ್ನೂ ಸ್ವಲ್ಪ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡ್ರೆ ವಡೆ ಅನ್ನೋದು ಮೆತ್ತಗೆ ಕೂಡ ಬರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಇದನ್ನ ಗ್ರೈಂಡ್ ಮಾಡ್ಕೊಳ್ಬೋದು. ಮತ್ತು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಗ್ಗಷ್ಟು ಉಪ್ಪು ಮತ್ತು 1 ಸ್ಪೂನ್ ಆಗುವಷ್ಟು ಎಣ್ಣೆ ಇಷ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ಡೈರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದರಲ್ಲೇ ನಮಗೆ ನೀರನ್ನೋದು ಬಿಟ್ಕೊಳ್ಳುತ್ತೆ. ಮತ್ತು ಇದಕ್ಕೆ ನಾವು ಕಡಲೆ ಹಿಟ್ಟು, ಗೋಧಿ ಮೈದಾ ಹಿಟ್ಟು, ಹಾಗೆ ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್ ಇದೆಲ್ಲ ಏನು ಹಾಕೋಷ್ಟಿಲ್ಲ, ಹಾಗೆ ಡೈರೆಕ್ಟಾಗಿ ನಾವು ವಡೆನ ಮಾಡ್ಕೊಳ್ಬೋದು. ನಿಮಗೆ ವಡೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಕಟ್ ಕಟ್ ಹಾಕ್ತಿದೆ ಅನ್ನೋದಾದರೆ ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ವಡೆನ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಹಿಟ್ಟನ್ನ ತಗೊಂಡು ರೌಂಡಾಗಿ ಈ ರೀತಿ ವಡೆ ಶೇಪ್ಗೆ ಮಾಡಿಕೊಂಡು ಚೆನ್ನಾಗಿ ಕಾದಿರೋ ಎಣ್ಣೆಗೆ ಬಿಟ್ಕೊಂಡು ಸ್ವಲ್ಪ ಕಡಿಮೆ ಉರಿನಲ್ಲಿ ನಾವು ಇದನ್ನ ಫ್ರೈ ಮಾಡಿಕೊಂಡ್ರೆ ತುಂಬ ರುಚಿ ರುಚಿಯಾದ ಆರೋಗ್ಯಕರವಾದ ವಡೆ ಅನ್ನೋದು ರೆಡಿಯಾಗತ್ತೆ. ಇದನ್ನ ಸ್ವಲ್ಪ ವಡೆ ಶೇಪ್ಗೆ ಮಾಡೋದು ಸ್ವಲ್ಪ ಟೈಮ್ ಹಿಡಿಸುತ್ತೆ. ಹಾಗಾಗಿ ಫಸ್ಟ್ ಒಂದು 7 ಅಥವಾ 8ನ ಒಂದು ಕಾಟನ್ ಬಟ್ಟೆ ಮೇಲೆ ವಡೆ ಮಾಡಿ ಇಟ್ಕೊಂಡ್ರೆ ಡೈರೆಕ್ಟಾಗಿ ಪಟ ಪಟ ಅಂತ ಎತ್ತಿ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಬೋದು. ನೋಡಿದ್ರಲ್ವಾ, ನಮಗೆ ಎಣ್ಣೆಯಲ್ಲಿ ಹರಡದಿರಾ ಎಷ್ಟು ಚೆನ್ನಾಗಿ ನಮಗೆ ವಡೆ ಶೇಪ್ಗೆ ನಾವು ಯಾವ ಥರ ಹಾಕ್ತಿರೋ ಅದೇ ಥರ ನಮಗೆ ಬರುತ್ತೆ. ನಾವಿದಕ್ಕೆ ಯಾವುದೇ ರೀತಿ ಹಿಟ್ಟನ್ನೋದು ಉಪಯೋಗಿಸ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಬರೀ ಕಾಳಿನಲ್ಲೇ ಮಾಡ್ಕೊಂಡಿರೋದು. ನೋಡ್ತಾ ಇದ್ರೇನೆ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ನಮಗೆ ವಡೆ ಅನ್ನೋದು ತುಂಬ ಗರಿಗರಿಯಾಗಿ ಬಂದಿದೆ ಅಂತ ಅಂದ್ಬಿಟ್ಟು.
ಈ ವಡೆನ ನೀವು ಒಂದ್ಸತಿ ಟೇಸ್ಟ್ ಮಾಡಿಬಿಟ್ರೆ ಮತ್ತೆ ನೀವು ಬೇರೆ ವಡೆಗಳೆಲ್ಲ ಬಿಟ್ಬಿಡ್ತೀರಾ, ಇದಕ್ಕೆ ನೀವು ಫಿದಾ ಆಗ್ಬಿಡ್ತೀರಾ, ಅಷ್ಟು ಸೂಪರ್ ಆಗಿರುತ್ತೆ. ಒಮ್ಮೆ ಖಂಡಿತ ನೀವು ಕೂಡ ನಿಮ್ಮ ಮನೇಲಿ ಮಿಸ್ ಮಾಡ್ದಿರಾ ನನಗೋಸ್ಕರ ಆದರೂ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗ್ಬಿಡತ್ತೆ. ಮಾಡಿದ್ದಾದಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡೋದನ್ನು ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ಈ ಥರ ಮಾಡಿದಾದಮೇಲೆ ಬಿಸಿ ಬಿಸಿಯಾಗಿದ್ದನ್ನ ಹಾಗೆ ತಿನ್ಕೋಬೋದು ಅಥವಾ ಊಟದ ಜೊತೆ ನಂಚ್ಕೊಳ್ಬೋದು. ನಮಗಿದಕ್ಕೆ ಬೇರೆ ಚಟ್ನಿ ಕೂಡ ಬೇಕಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅಷ್ಟೇ, ನಮಗೆ ಮೊಳಕೆ ಕಾಳಿನ ವಡೆ ಅನ್ನೋದು ರೆಡಿಯಾಗಿದೆ. ನಾನು ತಗೊಂಡಿರೋ ಕ್ವಾಂಟಿಟಿಗೆ ನನಗೆ ಇಲ್ಲಿ ಒಂದು 20 ವಡೆ ಆಗುತ್ತೆ ಈ ಸೈಜಿಂದು. ನೋಡಿಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಕೊಂಡು ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. Thank you. Keep watching Neelu Cooking.